ನಮ್ಮ ತಮ್ಮನಿಗೆ ಸ್ವಲ್ಪ ಮೈ ಮೇಲೆ ಗಾಳಿ ಸಂಬಂಧ ಇತ್ತು. ಗುರುಗಳು ಹೇಳಿದ್ರು ಬರ್ರಿ ಅಂತ. ನಮಗೆ ಆ ಮಹಾತಾಯಿ ನಮಗೆ ಶಕ್ತಿ ಕೊಟ್ಲು, ಬಂದ್ವಿ. ಆ ಶಕ್ತಿ ದೇವತೆ ಕೊಟ್ಲು, ಬಂದ್ವಿ. ಬಂದಾನಂದ 1-2ರಿಂದಲೇ ನಮಗೆ ಸಮಸ್ಯೆ ಬಗೆಹರಿದೋಗ್ಬಿಡ್ತು. ಇಂಥ ಒಬ್ಬ ಗುರು ದೇವರು ಸಿಕ್ಕಿರೋದು ಜನ್ಮ ಜನ್ಮದ ಪುಣ್ಯ ನಮಗೆ. ಗಾಳಿ ಮೈ ಸಮಸ್ಯೆ ಮೈಯೆಲ್ಲ ಆವರ್ಸ್ಕೊಂಡ್ಬಿಟ್ಟಿದ್ದು, ಮಲ್ಕೊಂಡ್ರೆ ಮೈ ಜುಮ್ಮನ್ನೋದು, ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ಅಂತದು ಒಂದೇ ತಡೆಗೆ ನಾವು ತುಂಬಾ ಚೆನ್ನಾಗಿ ಎದ್ಬಿಟ್ಟ. ಅಂದ್ರೆ ಈ ತಾಯಿ ಹತ್ರ ಎಷ್ಟೆಷ್ಟೋ ಬೇರೆ ಕಡೆ ಎಲ್ಲ ಲಕ್ಷಾಂತರ ಖರ್ಚು ಮಾಡಿದ್ವಿ, ಆಗಿರ್ಲಿಲ್ಲ. ಈ ತಾಯಿ ಹತ್ರ ಬಂದು ಒಂದೇ ತಡೆಗೆ ನಮ್ಮ ತಮ್ಮಗೆ ಆರಾಮಾಗೋಗ್ಬಿಡ್ತು. ಪುನರ್ಜನ್ಮನೆ ಕೊಟ್ಲು ಈ ತಾಯಿ ನಮ್ಮ ತಮ್ಮನಿಗೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮ್ಮದು ದಾವಣಗೆರೆ. ನಮ್ಮ ತಮ್ಮನಿಗೆ ಸ್ವಲ್ಪ ಮೈ ಮೇಲೆ ಗಾಳಿ ಸಂಬಂಧ ಇತ್ತು. ಗುರುಗಳು ಹೇಳಿದ್ರು ಬರ್ರಿ ಅಂತ. ನಮಗೆ ಆ ಮಹಾತಾಯಿ ನಮಗೆ ಶಕ್ತಿ ಕೊಟ್ಲು, ಬಂದ್ವಿ. ಆ ಶಕ್ತಿ ದೇವತೆ ಕೊಟ್ಲು, ಬಂದ್ವಿ. ಬಂದಾನಿಂದ 1-2ರಿಂದಲೇ ನಮಗೆ ಸಮಸ್ಯೆ ಬಗೆಹರಿದೋಗ್ಬಿಡ್ತು. ಇಂಥ ಒಬ್ಬ ಗುರು ದೇವರು ಸಿಕ್ಕಿರೋದು ಜನ್ಮ ಜನ್ಮದ ಪುಣ್ಯ ನಮಗೆ. ಒಳ್ಳೇದಾಗ್ಬಿಟ್ಟಿದೆ. ಎಲ್ಲರೂ ಬರ್ರಿ, ಈ ತಾಯಿ ದರ್ಶನ ಮಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಡ್ಕತ್ತೀನಿ. ಗಾಳಿ ಮೈ ಸಮಸ್ಯೆ ಮೈಯೆಲ್ಲ ಆವರ್ಸ್ಕೊಂಡ್ಬಿಟ್ಟಿದ್ದು, ಮಲ್ಕೊಂಡ್ರೆ ಮೈ ಜುಮ್ಮನ್ನೋದು, ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ದು ಒಂದೇ ತಡೆಗೆ ನಾವು ತುಂಬ ಚೆನ್ನಾಗಿ ಇದ್ದು ಬಿಟ್ಟ. ನಮ್ಮ ಗುರುಗಳು 5 ವಾರ ಬರ್ರಿ ಅಂದರು, 5 ವಾರನೂ ಬಂದ್ವಿ. ಗುರುಗಳ ದರ್ಶನ, ಅಮ್ಮನವ್ರ ದರ್ಶನ ಎಲ್ಲ ಆಯಿತು ನಮಗೆ, ಅನುಕೂಲನೂ ಆಯಿತು. ತುಂಬ ದಿವಸದಿಂದ ಆಯಿತು ನಮ್ಮ ತಮ್ಮನಿಗೆ. ಅಂದರೆ ಈ ತಾಯಿ ಹತ್ರ ಎಷ್ಟೆಷ್ಟೋ ಬೇರೆ ಕಡೆ ಎಲ್ಲ ಲಕ್ಷಾಂತರ ಖರ್ಚು ಮಾಡಿದ್ವಿ, ಆಗಿರಲಿಲ್ಲ. ಈ ತಾಯಿ ಹತ್ರ ಬಂದು ಒಂದೇ ತಡೆಗೆ ನಮ್ಮ ತಮ್ಮಗೆ ಆರಾಮಾಗೋಗ್ಬಿಡ್ತು. ಪುನರ್ಜನ್ಮನೆ ಕೊಟ್ಲು ಈ ತಾಯಿ ನಮ್ಮ ತಮ್ಮನಿಗೆ.
ಶರಣು ಶರಣಾರ್ಥಿ ನನ್ನ TV Kannada ವೀಕ್ಷಕರಿಗೆ ಮತ್ತು ಕಾಳಿಪೀಠದ ವೀಕ್ಷಕರಿಗೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಏನೇನೆಲ್ಲ ವಿಶೇಷತೆಗಳಿವೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಯಾವೆಲ್ಲ ಕ್ಷೇತ್ರಗಳಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರಿ, ವ್ಯಾಪಾರ, ವ್ಯವಹಾರ, ಕುಟುಂಬ, ಒಂದಲ್ಲ ಎರಡಲ್ಲ, ಹೆಣ್ಣು ಗಂಡಿಗೆ, ಗಂಡು ಹೆಣ್ಣಿಗೆ, ಆರೋಗ್ಯದಲ್ಲಿ, ವ್ಯಾಪಾರದಲ್ಲಿ, ವ್ಯವಹಾರಿಕದೊಳಗೆ, ಫ್ಯಾಕ್ಟ್ರಿ, ಮುಂಗಟ್ಟು, ಏನೆಲ್ಲ ಕ್ಷೇತ್ರಗಳಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ. ಕ್ಷಣ ಮಾತ್ರದಲ್ಲೇ ನಿವಾರಣೆ ಆಗಬೇಕಾ? ಅಮಾವಾಸ್ಯೆ ಹುಣ್ಣಿಮೆಯೊಳಗೆ ಈ ವೀರ ರುದ್ರ ಭದ್ರಕಾಳಿ ಕ್ಷೇತ್ರಕ್ಕೆ ಬಂದರೆ ಸಾಕು, ಒಂದು ತಡೆ ನಿವಾರಣೆ ಆಗಲಿ ಸಾಕು. ಯಾವತ್ತು ಅಮಾವಾಸ್ಯೆ ದಿವಸ ಇದನ್ನು ಸರಿಯಾಗಿ ಜ್ಞಾಪನಕ್ಕಿಟ್ಕೊಳ್ಳಿ ನನ್ನ ವೀಕ್ಷಕರಿಗೆ. ಎಷ್ಟೆಲ್ಲ ಸಮಸ್ಯೆಗಳಿವೆ, ಎಷ್ಟೆಲ್ಲ ಮಂಕು ಕವಿದಿದೆ ಭೂಮಿ, ನಮ್ಮ ಮನಸ್ಸಿಗೆ ಮಂಕು ಕವಿದಿದೆ, ಚಂಚಲ ಆಗ್ತಾ ಇದೆ ನಮ್ಮ ಮನಸ್ಸಿಗೆ, ಯಾಕೋ ಶರೀರಕ್ಕೆ ಆರೋಗ್ಯ ಬರ್ತಾ ಇಲ್ಲ, ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ, ಏನೋ ಆಗಿದೆ ನಮಗೆ, ಏನೋ ಆಗಿದೆ ಅನ್ನುವಂಥವ್ರು ಎಲ್ಲರೂ ಕೂಡ ಇಲ್ಲಿ ಗಮನಿಸಿ, ಗಮನ ಇಟ್ಟು ಕೇಳಿ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಈ ಕ್ಷೇತ್ರಕ್ಕೆ ಬನ್ನಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಹಳ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳಿದ್ದು, ಕ್ಷೇತ್ರದಲ್ಲಿ ವೀರಭದ್ರಕಾಳಿ ಕ್ಷೇತ್ರದಲ್ಲಿ ಒಂದು ಕಟ್ಟು ನಿವಾರಣೆ ಆದರೆ ಸಾಕು, ಒಂದು ತಡೆ ನಿವಾರಣೆ ಆದರೆ ಸಾಕು, ನಿಮ್ಮದು ಎಂಥ ಮಂಕು ಕವಿದಂತಹ ವಾತಾವರಣವಿರಲಿ ಪಟ್ಟಂತ ಆ ಮಂಕು ನಿವಾರಣೆ ಆಗ್ತಕ್ಕಂಥದ್ದು.
ಮಲ್ಕಂಡ ಮೈ ಜುಮ್ ಅನ್ನೋದು, ಎದ್ದೆದ್ದು ಕೂತ್ಕೊಳ್ಳೋದು, ಎಲ್ಲಿದ್ದೀನಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಂದು 2-3 ದಿವಸ ಏನು ನಾನು ಎಲ್ಲಿದ್ದೀನಿ ಅಂತ ಅವ್ನಿಗೆ ಗೊತ್ತಾಗ್ತಿಲ್ಲ. ನಾವಾಗೆ ಎಬ್ಬಿಸ್ಬೇಕು, ನಾವಾಗೆ ಮಾತಾಡಿಸ್ಬೇಕು. ಒಂದು ಸ್ವಲ್ಪ ದಿನ ಕ್ರಮೇಣ ಆಗ್ತಾ ಅವಾಗ ನಾನು ಎಲ್ಲಿದ್ದೀನಿ, ಎಲ್ಲಿ ಬಂದೀನಿ ಅಂತ ಅವನಿಗೆ ಗೊತ್ತಾಗೋದು. ಈಗ ಆರಾಮಾಗಿದ್ದಾನೆ. ಆ ತಾಯಿ ದಯದಿಂದ, ನಮ್ಮ ಗುರುಗಳ ಆಶೀರ್ವಾದದಿಂದ ಚೆನ್ನಾಗಾಗಿದೆ. ನಮಗೆ ಯೂಟ್ಯೂಬಲ್ಲಿ ಗೊತ್ತಾಯಿತು. ನನಗೆ ಯಾವ ದೇವರು ಅಂದ್ರೆ ಭಾರಿ ಇಷ್ಟ. ನನಗೆ ಯಾವುದು ಸಣ್ಣ ಮೂಲಲ್ಲಿ ಹಳ್ಳಿ ಆಂಜನೇಯ ಏನಿದ್ರು ಹುಡುಕಿ ಅದೇ ಕೆಲಸ ನನಗೆ, ಇನ್ನೇನು ಕೆಲಸ ಇಲ್ಲ. ಅಡುಗೆ ಕೆಲಸ ಮಾಡ್ಕೊಳ್ಳೋದು, ಯೂಟ್ಯೂಬ್ ನೋಡೋದು, ಅಡುಗೆ ಕೆಲಸ ಮಾಡೋದು, ಅದು ಇದು ಮೇನ್. ಅದು ಬೇರೆ ನಮ್ಮ ತವ್ರ ಮನೆಗೆ ಹತ್ತಿರ ದೇವ್ರು ಇದು, ಇಲ್ಲೇ ಹೊಸದುರ್ಗ ತಾಲೂಕು ನಮ್ಮ ತವ್ರ ಮನೆ. ಗೊತ್ತಾಯ್ತು, ತಿಪಟೂರು ಹುಳಿಯಾರು ಬಂದ್ವಿ. ನಮಗೆ ಇಲ್ಲಿ ಬರೋಕ್ಕೆ ಖುಷಿ ಆಗೋಗುತ್ತೆ. ಇಲ್ಲಿ ಬರಬೇಕು ಅಂದರೆ ಬಂದ್ಬಿಡ್ಬೇಕು ಅನ್ಸುತ್ತೆ. ಬರೋ ಅಂಥ ಭಕ್ತರಿಗೆ ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಬನ್ನಿರಿ, ಈ ತಾಯಿನ ನಂಬ್ರಿ, ನಂಬಿಕೆನೇ ದೇವರು. Truth is God, God is great. ಆ ಭಗವಂತನ ಮೇಲೆ ನಂಬಿಕೆ ಇಡ್ರಿ, ನಂಬಿಕೆ ಇಟ್ಟು ಬನ್ನಿರಿ, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಗುರುಗಳು ಆಶೀರ್ವಾದ ತಗೊಳ್ರಿ.
ಮಾಟ ಮಂತ್ರ ಮರುಡಿ ದೆವ್ವ ಪೀಡೆ ಪಿಶಾಚಿಗಳ ಸಮಸ್ಯೆಗಳು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತಡೆ ಒಡೆಸಿದ್ರೆ ಸಾಕು, ಆ ತಡೆ ನಿವಾರಣೆಯಿಂದ ನಿಮಗಿರ್ತಕ್ಕಂಥ ಸರ್ವದಾ ಸಮಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ಬಹಳ ವಿಶೇಷವಾಗಿರುತ್ತೆ ವೀಕ್ಷಕರೇ. ಆ ಅಮಾವಾಸ್ಯೆ ಹುಣ್ಣಿಮೆ ಜ್ಞಾಪನದಲ್ಲಿಟ್ಟು ನಾಳೆ ಅಮಾವಾಸ್ಯೆ ಅಂದರೆ ಸಾಕು, ನಾಳೆ ಹುಣ್ಣಿಮೆ ಅಂದರೆ ಸಾಕು, ಬನ್ನಿ ಕ್ಷೇತ್ರಕ್ಕೆ, ಶೀಘ್ರದಲ್ಲಿ ಕಟ್ಟು ನಿವಾರಣೆ ಆಗುತ್ತೆ. ಅವತ್ತಾಗ್ತಕ್ಕಂತಹ ಕಟ್ಟು ನಿವಾರಣೆ ಇನ್ಯಾವತ್ತೂ ಕೂಡ ನಿಮ್ಗೆ ಅಂಥ ಫಲಾಫಲಗಳನ್ನು ಕೊಡಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಅಷ್ಟು ಫಲಾಫಲಗಳನ್ನು ಕೊಡ್ತಕ್ಕಂಥದ್ದು ಇದು ತಿಪಟೂರಿನ ವೀರಭದ್ರಕಾಳಿ ಕ್ಷೇತ್ರ ಇದಾಗಿರುತ್ತೆ. ಆ ವೀರಭದ್ರಕಾಳಿಯ ಕ್ಷೇತ್ರದಲ್ಲಿ ಮಂಡಲದೊಳಗೆ ಕುಳ್ಳಿರಿಸಿ ಅಮ್ಮನವರ ದೃಷ್ಟಿ, ಅಮ್ಮನವರ ಮಂಡಲಶಾಸ್ತ್ರ, ಅಮ್ಮನವರ ಕಟ್ಟು ನಿವಾರಣೆಗೆ ಒಳಪಟ್ಟರೆ ಸಾಕು. ಒಂದೇ ಒಂದು ಕಟ್ಟು ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಸಾಗರೋಪಾದಿಯಲ್ಲಿ ಜನ ಬರ್ತಾ ಇದೆ. ನೀವು ಕೂಡ ಯಾರ್ಯಾರೆಲ್ಲ ಈ ಒಂದು ಕಟ್ಟು ನಿವಾರಣೆ ಮಾಡಿಸ್ಕೊಂಡಿಲ್ಲ, ಬಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕಟ್ಟು ನಿವಾರಣೆ ಮಾಡಿಸ್ಕೊಳ್ಳಿ. ನಿಮ್ಮದು ಏನೇ ಸಮಸ್ಯೆಗಿದ್ರೂ 100ಕ್ಕೆ 100 ಬಗೆಹರಿತಕ್ಕಂಥ ಕ್ಷೇತ್ರ ಇದಾಗಿದೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.
ಅಮ್ಮನ ಪವರ್ ತುಂಬ ಇದೆ ಬಿಡ್ರಿ, 100ಕ್ಕೆ 100 ಅಲ್ಲ, 100ಕ್ಕೆ 1000 ಪಟ್ಟು ಲಕ್ಷ ಪಟ್ಟು ಇದೆ ಈ ತಾಯಿ. ಶಕ್ತಿ ದೇವತೆ ಅಂದರೆ ಶಕ್ತಿ ಇದ್ದೇ ಇರುತ್ತೆ ಅವಳಿಗೆ. ರುದ್ರ ಕಾಳಿ ಪೀಠ, ರುದ್ರ ಕಾಳಿ ಪೀಠ, ಈಶ್ವರನ ತಾಯಿ ಹೆಂಡತಿ ಅವಳು. ಎಲ್ರಿಗೂ ಒಳ್ಳೇದು ಮಾಡ್ತಾಳೆ. ಬನ್ನಿರಿ, ಎಲ್ಲರೂ ದರ್ಶನ ಮಾಡ್ರಿ. ನಮಗೆ ತುಂಬ ಒಳ್ಳೇದು ಅನ್ಸಿದೆ ರೀ. ಇಲ್ಲಿ ಬಂದಮೇಲೆ ನಮಗೆ ನಮ್ಮ ಪುನರ್ಜನ್ಮ ಕೊಟ್ಟಿದ್ದಾಳೆ ಆ ತಾಯಿ. ಎಲ್ಲ ವಿಷಯದಲ್ಲೂ ಇನ್ನು ಮುಂದೆ ಕೊಡ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ಯಾಕೆ ನಂಬಿಕೆ ಇದ್ದರೆ ಜಗತ್ತಲ್ಲಿ ಏನು ಬೇಕಾದ್ರೂ ಗೆಲ್ಬಹುದು. ನಮ್ಮ ತಮ್ಮನಿಗೆ ಅದೇ ಹೇಳಿದ್ನಲ್ಲ, ಮೈ ಜಲಿಸ್ತಾ ಇರೋದು ಯಾವಾಗ್ಲೂ. ಅಮಾಸೆ ಹುಣ್ಣಿಮೆ ಬಂದರೆ ಅದೇನು ಅಲ್ಲ ಆಸ್ಪತ್ರೆ ತೋರಿಸು ಅಂದರು. ಆಸ್ಪತ್ರೆ ತೋರಿಸಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಕಡೆಗೆ ಕೊನೆ ಅಸ್ತ್ರ ಇಲ್ಲಿ ಬಂದ್ವಿ ನೋಡ್ರಿ. ಈಗ ಒಂದಾಗ 5 ಹೇಳಿದ್ರು ಗುರುಗಳು, ಒಂದಕ್ಕೆ ಆರಾಮಾಗಿ ಹೋಗ್ಬಿಡ್ತು ಅವನಿಗೆ. 5 ತಡ ಹೊಡ್ಸ ಹೇಳಿದ್ರು, 1 2ಕ್ಕೆ ಆರಾಮಾಗಿ ಹೋಗ್ಬಿಡ್ತು. ಅದರಲ್ಲಿರೋ ಪವರ್ ಎಲ್ಲೂ ಇಲ್ಲ, ಎಲ್ಲೂ ಇರೋಕ್ಕೆ ಜಗತ್ತಲ್ಲೇ ಸಾಧ್ಯ ಇಲ್ಲ. ತಡೆ ಹೊಡ್ತ ಅಂದ್ರೆ ಏನು ತಿಳ್ಕೊಂಡಿದ್ದೀರಾ? ನಿಂಬೆ ಹಣ್ಣು ತಾಯ್ತಾ ಎಲ್ಲ ಇಟ್ಟು ಕಟ್ಟಿ ಹೊಡಿತಾರಲ್ಲ, ತೆಂಗಿನಕಾಯಿ ನಿಂಬೆ ಹಣ್ಣು, ಅದರಿಂದ ಎಲ್ಲ ಅನುಕೂಲ ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.